ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾವೆಲ್ಲರೂ ಕೂಡ ಅನ್ಕೊಂಡಿದ್ವಿ RCB ಉಳಿದಿರುವಂತಹ ಎರಡು ಮ್ಯಾಚ್ ಅನ್ನು ಕೂಡ ಗೆದ್ದು ಟಾಪಿಗೆ ಹೋಗ್ತೀವಿ ನಾವು ಅಂತ. ಬಟ್ ಎಲ್ಲ ಲೆಕ್ಕಾಚಾರ ಸ್ವಲ್ಪ ಉಲ್ಟಾ ಆಗಿದೆ ಈಗ. ಸೊ ನಿನ್ನೆಯ ಸೋಲು RCB ಮತ್ತೆ ಈಗ ಕ್ಯಾಲ್ಕುಲೇಟರ್ನ ಹಿಡಿಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನು ಮಾಡೋಕ್ಕಾಗಲ್ಲ, RCB ಪ್ರತಿ ಸಲ ಕೂಡ ಒಂದಷ್ಟು ಈ ಥರ ಡ್ರಾಮ್ಯಾಟಿಕ್ ಆಗಿ ಏನಾದರೂ ಒಂದು ಎಂಡಿಗೆ ಕ್ಲೈಮ್ಯಾಕ್ಸ್ ಅಲ್ಲಿ ಟ್ವಿಸ್ಟ್ಗಳನ್ನು ತಂದೆ ಕ್ವಾಲಿಫೈ ಆಗಿರೋ ಅಥವಾ ಕ್ವಾಲಿಫೈ ಆಗಿದೆ ಈ ಸಲ. ಬಟ್ ಟಾಪ್ 2ಗೆ ಹೋಗಬೇಕು ಅನ್ನೋದು ನಮ್ಮ ಕನಸಾಗಿತ್ತು, ಅದನ್ನು ಪಟಿದಾರ್ ಕೂಡ ಹೇಳಿದ್ರು. ಬನ್ನಿ ಹಾಗಾದ್ರೆ ನೆನ್ನೆ ಒಂದು ಸೋಲು ಎಷ್ಟು ಮಟ್ಟಿಗೆ ಟೇಬಲ್ ಅಲ್ಲಿ ಟ್ವಿಸ್ಟ್ಗಳನ್ನು ತಂತು, ಮತ್ತೆ ನಮ್ಗೆ ಏನು ಸಮಸ್ಯೆ ಆಗಿದೆ. ಬಟ್ ಒಂದು ಲಾಭ RCBಗಿದೆ, RCBಗೆ ಇನ್ನೂ ಕೂಡ ಒಂದು ಅಡ್ವಾಂಟೇಜ್ ಇದೆ. ಅದೇನು ಅಂತ ಹೇಳ್ತೀನಿ, ಕೊನೆ ತನಕ ಈ ವಿಡಿಯೋ ನೋಡಿ. ಫಸ್ಟ್ ಈಗ ನೋಡೋಣ ನಿನ್ನೆ ಒಂದು ಸೋಲ್ನ ನಂತರ ಹೇಗಿದೆ ಟೇಬಲ್. ಗುಜರಾತ್ 13 ಮ್ಯಾಚ್ 18 ಪಾಯಿಂಟ್, ಪಂಜಾಬ್ ಕಿಂಗ್ಸ್ 12 17 ಪಾಯಿಂಟ್, ಇನ್ನೂ 2 ಮ್ಯಾಚ್ ಇದೆ ಅವರಿಗೆ. RCB ಮೂರನೇ ಪ್ಲೇಸಿಗೆ ಬಂದಿದೆ, 13 ಮ್ಯಾಚ್ 17 ಪಾಯಿಂಟ್, ಇನ್ನಿರೋದು ಒಂದೇ ಪಂದ್ಯ. ಬಟ್ ಇಲ್ಲಿ ಬಹಳ ಮುಖ್ಯವಾಗಿ ನೆಟ್ ರನ್ ರೇಟ್ 0.4 ಇತ್ತು, ಈಗ ಪ್ಲಸ್ 0.2 ಬಂದಿದೆ. ನಾವು ಪಂಜಾಬ್ಗಿಂತ ಕೆಳಗೆ ಬಂದಿದ್ದೀವಿ. ಮೂರನೇ ಪ್ಲೇಸಿಗೆ ಹೋಗಿರೋದಕ್ಕೆ ರೀಸನೇ ಅದೇನೆ. ಇನ್ನು ಕೊನೆಯದಾಗಿ ಮುಂಬೈ ಇಂಡಿಯನ್ಸ್ 13 ಮ್ಯಾಚ್ 16 ಪಾಯಿಂಟ್ ಪ್ಲಸ್ 1.292. ಇದು ಮುಂಬೈಗಿರುವಂಥ ಎಡ್ಜ್, ಅವ್ರಿಗಿರೋ ಪ್ಲಸ್ ಪಾಯಿಂಟೇ ಅದೇ, ಅವ್ರದ್ದು ನೆಟ್ ರನ್ ರೇಟ್ ಚೆನ್ನಾಗಿದೆ. RCB ಕತೆ ಏನೀಗ, ಕೊನೆಯ ಮ್ಯಾಚ್ ಇದೆ, ಒಂದು ಮ್ಯಾಚ್ ಇದೆ. ಸೊ ನಾವು ಅದನ್ನು ಗೆಲ್ಲೇಬೇಕು. 19 ಪಾಯಿಂಟಿಗೆ ಹೋಗ್ತೀವಿ. ಅದನ್ನು ಗೆದ್ರೆ ರನ್ ರೇಟ್ ಕೂಡ ಸ್ವಲ್ಪ ಇಂಪ್ರೂವ್ ಆಗುತ್ತೆ. ಆಗ ಸ್ವಲ್ಪ ಒಂದು ದೊಡ್ಡ ಡಿಫರೆನ್ಸಲ್ಲೇ ಗೆಲ್ಲಬೇಕಾಗತ್ತೆ. ಸೊ ಸಿಚುವೇಶನ್ ಈಗ ಗುಜರಾತ್ ಟೈಟನ್ಸ್ ನೋಡಿದ್ರೆ ಅವ್ರಿಗಿರೋ ಕೊನೆಯ ಮ್ಯಾಚ್, ಅದಕ್ಕೂ ಮುಂಚೆ ಗುಜರಾತ್ಗಿಂತ ಮುಂಚೆ ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡೋಣ. ಯಾಕಂದ್ರೆ ಇವತ್ತು ಪಂಜಾಬ್ ವರ್ಸಸ್ DC ಇದೆ. ನಮಗೆ ಇವತ್ತು DC ಗೆಲ್ಲಬೇಕು ಪಂಜಾಬ್ ವಿರುದ್ಧ. ಆಗ ಪಂಜಾಬ್ ಅಲ್ಲೇ ಇರುತ್ತೆ, ಸೆಕೆಂಡ್ ಪ್ಲೇಸಲ್ಲೇ ಇರುತ್ತೆ. ಇನ್ ಕೇಸ್ ಸ್ವಲ್ಪ ತುಂಬಾ ಬ್ಯಾಡ್ಲಿ ಸೋಲ್ಸಿದ್ರು, ತುಂಬಾ ಅಂತರದಲ್ಲಿ ಡೆಲ್ಲಿ ಏನಾದರೂ ಸೋಲ್ಸಿದ್ರೆ ಮತ್ತೆ ಪಂಜಾಬ್ ನಮಗಿಂತ ಕೆಳಗೆ ಬರುತ್ತೆ, ನಾವು ಮತ್ತೆ ಸೆಕೆಂಡಿಗೆ ಹೋಗ್ತೀವಿ. ಇವತ್ತು ವರ್ಸ್ಟ್ ಕೇಸಲ್ಲಿ ಸೋಲ್ಬೇಕು ಪಂಜಾಬ್, ಅದು ನಮಗೆ ಬೇಕಾಗಿರೋದು. ಆಗ್ಲೇ ಹೇಳಿದ್ನಲ್ಲ ಕ್ಯಾಲ್ಕುಲೇಟರ್ ಬೇಕೇ ಬೇಕು ಅಂತ. ಇದೇ ರೀಸನ್ಗೆ ಪಂಜಾಬ್ ಕಿಂಗ್ಸ್ ಈಗ ವರ್ಸ್ಟ್ ಕೇಸಲ್ಲಿ ಸೋಲ್ಬೇಕು, ಆಗ ನಾವು ಮತ್ತೆ ಟಾಪ್ 2ಗೆ ಹೋಗ್ತೀವಿ 17. ನೆಕ್ಸ್ಟ್ ಮ್ಯಾಚ್ ಇರೋದು GT versus Super Kings. ಇದರಲ್ಲಿ ಚೆನ್ನೈ ಗೆಲ್ಲಬೇಕು, ಅದು ಕೂಡ ಒಳ್ಳೆ ಅಂತರದಲ್ಲಿ ಗೆದ್ರೆ ಒಳ್ಳೇದು ಚೆನ್ನೈ. ಬಟ್ ಚೆನ್ನೈ ಈಗಿರುವಂಥ ಫಾರ್ಮಲ್ಲಿ ಗೆಲ್ತಾರಾ ಅನ್ನೋದೇ ಪ್ರಶ್ನೆ. ಬಟ್ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಲಾಸ್ಟ್ ಎರಡು ಮ್ಯಾಚ್ ನೋಡಿದ್ರೆ LSG ಮೊನ್ನೆ ಗೆದ್ದಿದ್ದು, ಸನ್ರೈಸರ್ಸ್ ನೆನ್ನೆ ಗೆದ್ದಿದ್ದು. ಸೊ ಚೆನ್ನೈ ಕೂಡ ಒಂದು ಸರ್ಪ್ರೈಸ್ ಕೊಟ್ಟರೆ ಒಳ್ಳೇದು. ಗುಜರಾತ್ ಟೈಟನ್ಸ್ 18ರಲ್ಲೇ ಇರುತ್ತೆ, ಟಾಪಲ್ಲೇ ಇರ್ತಾರೆ ಅವರು. ನೆಕ್ಸ್ಟ್ ಮ್ಯಾಚ್ ಬಂದು ಸನ್ರೈಸರ್ಸ್ ವರ್ಸಸ್ KKR, Sunday ಇದೆ. ಅದೇನು ಪ್ರಯೋಜನ ಇರುವಂಥ ಮ್ಯಾಚ್ ಅಲ್ಲ, ಅದೇನು ಎಫೆಕ್ಟ್ ಆಗಲ್ಲ ಟೇಬಲ್ ಮೇಲೆ, ನಮ್ಮ ಇದ್ರ ಮೇಲೆ, ಕ್ವಾಲಿಫಿಕೇಶನ್ ಮೇಲೆ, ಟೇಬಲ್ 2 ಮೇಲೆ. ಸೊ ಅದಾದ್ಮೇಲೆ ಇರೋ ಮ್ಯಾಚ್ ಅಂತಂದ್ರೆ ಅದು ಸೋಮವಾರದ ಮ್ಯಾಚ್, ಬಹಳ ಕ್ರೂಷಿಯಲ್ ಮ್ಯಾಚ್. ಯಾಕಂದ್ರೆ ಪಂಜಾಬ್ ಕಿಂಗ್ಸ್ ಮುಂಬೈ ಇಂಡಿಯನ್ಸ್, ಈಗ ನಾವು ಅನ್ಕೊಂಡ ಹಾಗೆ ಅವರಿಬ್ರು ಸೋತಿದ್ದಾರೆ ಅಂತ ಅನ್ಕೊಳ್ಳೋಣ. ಗುಜರಾತ್ ಕೂಡ CSK ಮೇಲೆ ಸೋತಿದೆ, DC ಸೋಲ್ಸಿದೆ ಪಂಜಾಬ್ನ, ಅವರಿಬ್ರು ಗೆದ್ದಿಲ್ಲ ನಮ್ಮ ಮೇಲಿದ್ದಂಥವ್ರು ಅಂತ. ಆ ಮ್ಯಾಚಲ್ಲಿ ಮುಂಬೈ ಏನಾದರೂ ಗೆದ್ರೆ ಪಂಜಾಬ್ ಮೇಲೆ ಅವರು ಟಾಪರ್ ಆಗ್ತಾರೆ, 18ಕ್ಕೆ ಹೋಗ್ತಾರೆ. ಯಾಕಂದ್ರೆ ಅವರ ರನ್ ರೇಟ್ ಪ್ಲಸ್ 1.292 ಇದೆ. ಸೊ ಸ್ಟ್ರೈಟ್ ಅವೇ ಅವರು ಟಾಪಿಗೆ ಹೋಗ್ತಾರೆ.
ಅದಾದ್ಮೇಲೆ ನಮ್ಮ ಮ್ಯಾಚ್ ಇದೆ, RCB versus Lucknow Super Giants. ಅದಕ್ಕೂ ಮುಂಚೆ ಒಂದು ಕೇಸ್ ಹೇಳ್ತೀನಿ. ಪಂಜಾಬ್ ಮತ್ತು ಮುಂಬೈ ಮೇಲೆ ಏನೋ ಮ್ಯಾಚ್ ಇದೆ ಅವ್ರ ನಡುವಣ. ಅದ್ರಲ್ಲಿ ಏನಾದರೂ ಪಂಜಾಬ್ ಗೆದ್ರೆ ಅವರು ಟಾಪಿಗೆ ಹೋಗ್ತಾರೆ, 19 ಪಾಯಿಂಟ್ ಆಗುತ್ತೆ ಅವ್ರದ್ದು. ಇದೇ ಸಿನಾರಿಯೋಲ್ಲಿ ಹೋದ್ರೆ ಹೇಳ್ತಿರೋದು ನಾನು. ಸೊ ಅವರು ಟಾಪಿಗೆ ಹೋಗ್ತಾರೆ. ಆಗ RCB 19 ಇರೋದ್ರಿಂದ ಈಸಿ ಆಗುತ್ತೆ RCBಗೆ ಗೆಲ್ಲಬೇಕು ಕೊನೆ ಮ್ಯಾಚ್. ನಮಗಿರುವಂಥ ಅಡ್ವಾಂಟೇಜ್ ಏನು ಅಂತ ನಾನು ಹೇಳ್ತಾ ಇದ್ದೆ ಸ್ಟಾರ್ಟಿಂಗಲ್ಲಿ. ನಮಗಿರೋ ಅಡ್ವಾಂಟೇಜ್ ಏನಂತಂದ್ರೆ ಕೊನೆಯ ಮ್ಯಾಚ್ ನಮ್ದಿರೋದು, ಲಾಸ್ಟ್ ಮ್ಯಾಚ್ ಲೀಗ್ ಹಂತದಲ್ಲಿ ಲಕ್ನೋ ಮೇಲೆ. ಸೊ ಇದರಿಂದ ಏನಾಗುತ್ತೆ ಅಂತಂದ್ರೆ ನಮಗೊಂದು ಐಡಿಯಾ ಇರುತ್ತೆ ಎಲ್ಲ ಟೀಮ್ಗಳು ಏನೇನಾಗಿದೆ, ಎಷ್ಟು ಪಾಯಿಂಟ್ ಗಳಿಸಿದ್ದಾರೆ. ಸೊ ಕೊನೆಯದಾಗಿ ನಮಗೆ ಒಂದು ಕ್ಲಾರಿಟಿ ಇರುತ್ತೆ, ಇಷ್ಟು ಓವರ್ಗೆ ಇಷ್ಟು ಹೊಡೆದ್ರೆ ನಾವು ಟಾಪ್ 2ಗೆ ಹೋಗ್ತೀವಿ, ಅಥವಾ ಇಷ್ಟು ವಿಕೆಟ್ಸ್ ಇಟ್ಟು ಹೊಡೆದ್ರೆ ಅಥವಾ ಬಾಕಿ ಉಳಿಸ್ಕೊಂಡು ಹೊಡೆದ್ರೆ ನಾವು ಟಾಪ್ 2 ಇರ್ತೀವಿ ಅನ್ನೋ ಒಂದು ಐಡಿಯಾ ಇರುತ್ತೆ. ಇದೊಂಥರ ಪ್ಲಸ್ಸು ಹೌದು, ಕ್ಲಾರಿಟಿ ಇರುತ್ತೆ ಅನ್ನೋದು, ಮತ್ತೊಂದು ಪ್ರೆಷರು ಹೌದು. ಎರಡು ಅಂದರೆ ಎಲ್ಲೋ ಒಂದು ಕಡೆ ಉದಾಹರಣೆಗೆ ಒಂದು 14 ಓವರ್ಗೆ 200 ರನ್ ಚೇಸ್ ಮಾಡಬೇಕು ಅಂತ ಬಂತು ಅಂತ ಅನ್ಕೊಳ್ಳಿ, ಅದೊಂಥರ ಪ್ರೆಷರು. ನೋಡೋಣ, ಇದು ಈಗ ಸಿಚುವೇಶನ್. ಎಲ್ಲ ಬೇರೆ ಟೀಮ್ಗಳು ಸೋಲ್ಬೇಕು, GT ಸೋಲ್ಬೇಕು, ಪಂಜಾಬ್ ಸೋಲ್ಬೇಕು, ಮುಂಬೈ ಮತ್ತೆ ಇದರಲ್ಲಿ ಬಹುಶಃ ಮುಂಬೈ ಸೋತ್ರೆ ಒಳ್ಳೇದು ನಮಗೆ, ಯಾಕಂದರೆ ಅವರೇನಾದರೂ ಮತ್ತೆ ಕ್ವಾಲಿಫೈಯರ್ 1 ಅಲ್ಲಿ ಸಿಕ್ಕಿದ್ರೆ ಅದು ಕೂಡ ಸಮಸ್ಯೆನೇ. ಸೊ ಇದು ಸದ್ಯದ ಸಿಚುವೇಶನ್. ನಿಮ್ಗೊಂದು ಕ್ಲಾರಿಟಿ ಸಿಕ್ಕಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ.